ಆ ಹುಡುಗನ ಹೆಣ್ಮಗು 3 ತಿಂಗಳಾಗಿದೆ, ಹೊಟ್ಟೆಲ್ ಒಂದು ಜೀವ ಇದೆ. ನಾವು ಹೋರಾಟ ಮಾಡುವಾಗ ಎಂತೆಂಥ ಪದ ಬೈತಾರೆ. ಅವಾಗೂ ನಾವು ಬಂದು ದೂರು ಕೊಡ್ತೇವೆ, ಶಿಕ್ಷೆ ಮಾಡಿ, ತನಿಖೆ. ಅವ್ರಿಗೆ ಯಾವತ್ತೂ ಕರ್ದಿ, ಏ ಹಿಂಗ್ ಮಾಡ್ಬೇಡಪ್ಪ ದರ್ಶನ್, ಒಳ್ಳೆ ರೀತಿಲಿ ಹೋಗು, ಮೇರು ನಟರಾಗ್ಬೇಕು. ರಾಜ್ಕುಮಾರ್ ಅವ್ರನ್ನ ನಾವು ನೋಡಿದ್ದೇವೆ, ವಿಷ್ಣುವರ್ಧನ್ ಅವರು, ಅಂಬರೀಶ್ ಅವರು, ಅವ್ರನ್ನ ಶಿಲೆ ಇಟ್ಟು ಪೂಜೆ ಮಾಡ್ತಾವ್ರೆ ಕನ್ನಡಿಗರು. ಇವ್ರು ಮಾಡೋರು, ಇವರು ಬೇಜವಾಬ್ದಾರಿತನ, ಇವರಲ್ಲಿ ಇರುವಂತ ದುರಹಂಕಾರ, ಇವ್ರು ಮಾಡೋ ಅಂತ ಅಹಂಕಾರ ಇವತ್ತು ಬೀದಿಗೆ ತಂದು ನಿಲ್ಸಿದ್ದಾರೆ. ಮೇರು ನಟರ ಆಗಕ್ಕೆ ಇವ್ರು ಸಾಧ್ಯ ಇಲ್ಲ. ನೀವೇನಾದ್ರೂ ಕ್ರಮ ಜರುಗಿಸಿಲ್ಲ ಅಂದ್ರೆ ನಾವ್ ಇದೇ ಜಾಗದಲ್ಲಿ ಇನ್ನ 15 ದಿನಕ್ಕೆ ಬರ್ತೇವೆ. ಈ ಡೋರ್ನ ಮುಚ್ಚಿ ನಿಮ್ಮ ವಾಣಿಜ್ಯ ಮಂಡಳಿನೇ ಇಲ್ಲ ಅಂತ ಹೇಳಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಆಮೇಲೆ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಪತ್ರ ಕೊಡ್ತೇವೆ, ಗೃಹ ಸಚಿವರಿಗೆ ಕೊಡ್ತೇವೆ, ಉಪಮುಖ್ಯಮಂತ್ರಿಗಳಿಗೆ ಕೊಡ್ತೇವೆ. ಈ ವಾಣಿಜ್ಯ ಮಂಡಳಿನ ನೀವು ತೆಗ್ದಾಕಿ, ವಾಣಿಜ್ಯ ಮಂಡಳಿನೇ ಬೇಡ, ಕಲಾವಿದರ ಸಂಘ ಎಲ್ಲೋಗಿದೆ, ನಿರ್ಮಾಪಕರ ಸಂಘ ಎಲ್ಲೋಗಿದೆ, ನೀವು ವಾಣಿಜ್ಯ ಮಂಡಳಿ ಅಧ್ಯಕ್ಷಗಳು ಎಲ್ಲಿದ್ದೀರಿ?